ಪ್ರಿಯ ವೀಕ್ಷಕರೇ, ಸ್ವಾಗತ. ಕೃಷ್ಣನಿಗೆ 16,000 ಹೆಂಡತಿಯರು!ಇದೆಲ್ಲಾ ಸುಳ್ಳ ಅಥವಾ ನಿಜಾನ? ಹಾಗಿದ್ರೆ ಯಾರು ಅವರೆಲ್ಲ? ಈ ಕುತೂಹಲ ಬಹುತೇಕರಿಗೆ ಇದ್ದೇ ಇರುತ್ತೆ. ಯಾಕಂದ್ರೆ ನಮ್ಮ ಪೂರ್ವಜರು ರಾಮಾಯಣ ಅಥವಾ ಈ ಮಹಾಭಾರತ ಹೇಳುವ ಸಂದರ್ಭದಲ್ಲಿ ಅನೇಕ ಸನ್ನಿವೇಶ ಸಂದರ್ಭಗಳು ನಮ್ಮನ್ನ ಚಿಂತನೆಗೆ ಒಳಪಡಿಸಿ ಅಚ್ಚರಿಗೊಳಿಸೋ ಸಂಗತಿ ಇರ್ತವೆ. ಅಂತಹ ಸಂಗತಿಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಬರೋಬ್ಬರಿ 16,000 ಹೆಂಡತಿಯರು ಅನ್ನೋ ವಿಚಾರ ಕೂಡ ಒಂದು. ಹಾಗಿದ್ರೆ ಈ ಸ್ವಾರಸ್ಯಕರ ಕತೆ ಏನು ಅನ್ನೋದನ್ನ ತಿಳಿಯೋಣ. ನಮ್ಮ ಭವ್ಯ ಭಾರತದಲ್ಲಿ ರಾಮಾಯಣ ಮತ್ತು ಮಹಾಭಾರತ ನಡೆದಿವೆ ಎಂಬುದಕ್ಕೆ ಸಾಕಷ್ಟು ಸಾಕ್ಷಿಗಳು ನಮಗೆ ಈಗಾಗಲೇ ಸಿಗ್ತಾ ಇವೆ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ಸಮುದ್ರ ಆಳದಲ್ಲಿ ದ್ವಾರಕಾ ನಗರ ಪತ್ತೆಯಾಗಿದೆ ಅನ್ನೋದೇ ಒಂದೊಳ್ಳೆ ಉದಾಹರಣೆ ಎಂದು ಹೇಳ್ಬೋದು. ದ್ವಾರಕಾ ನಗರ ಪತ್ತೆಯಾಗಿರೋದು ಶ್ರೀಕೃಷ್ಣ ಇದ್ದನು ಎಂಬುದಕ್ಕೆ ಈಗ ಪ್ರಬಲ ಸಾಕ್ಷಿ ಸಿಕ್ಕಂತಾಗಿದೆ. ಸದ್ಯಕ್ಕೆ ಅದರ ಬಗ್ಗೆ ಸಂಶೋಧನೆಗಳು ನಡೀತಾ ಇದೆ. ಈಗ ಕೃಷ್ಣನ ಪತ್ನಿಯರ ಬಗ್ಗೆ ನೋಡೋಣ. ಮಹಾವಿಷ್ಣುವಿನ ಅವತಾರವೇ ಶ್ರೀಕೃಷ್ಣ ಪರಮಾತ್ಮ. ಸೆರೆಮನೆಯಲ್ಲಿ ಹುಟ್ಟಿದ್ರೂ ಕೂಡ ದೇವಲೋಕವನ್ನೇ ಬೆರಗಾಗುವಂತೆ ದ್ವಾರಕಾ ನಗರವನ್ನ ನಿರ್ಮಾಣ ಮಾಡಿ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟ ಶ್ರೀಕೃಷ್ಣ ಪರಮಾತ್ಮ. ಇಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ಬರೋಬ್ಬರಿ 16,000 ಹೆಂಡತಿಯರು, ಜೊತೆಗೆ 1 ಲಕ್ಷಕ್ಕೂ ಹೆಚ್ಚು ಮಕ್ಕಳು ಇದ್ರು ಎಂದು ನಮ್ಮ ಹಿಂದೂ ಪುರಾಣಗಳಲ್ಲಿ ಹೇಳಲಾಗ್ತದೆ. ಹಾಗಿದ್ರೆ ಶ್ರೀಕೃಷ್ಣ 16,000 ಹೆಂಡತಿಯರನ್ನ ಯಾವ ರೀತಿಯಲ್ಲಿ ಮದುವೆ ಆದರೂ? ಅಷ್ಟೊಂದು ಮಹಿಳೆಯರನ್ನ ಮದುವೆ ಆಗುವ ಅವಶ್ಯಕತೆ ಇತ್ತ? ಆ ಸಂದರ್ಭ ಸನ್ನಿವೇಶ ಏನು ಅನ್ನೋದಾದ್ರೆ, ದ್ವಾಪರ ಯುಗದಲ್ಲಿ ರಾಕ್ಷಸನೊಬ್ಬ ಇರ್ತಾನೆ. ಅವನೇ ನರಕಾಸುರ. ಇವನು ಬೇರಾರು ಅಲ್ಲ, ಭೂದೇವಿಯ ಮಗ. ಭೂದೇವಿಯು ಮಹಾವಿಷ್ಣುವಿನಿಂದ ಒಂದು ವರವನ್ನ ಪಡೆದಿರ್ತಾಳೆ. ಈ ವರದಿಂದಲೇ ಅವಳ ಮಗ ನರಕಾಸುರ ಬಹಳಷ್ಟು ಶಕ್ತಿಶಾಲಿ ಆಗಿರ್ತಾನೆ. ಜೊತೆಗೆ ಆತ ಕೂಡ ಸಾಕಷ್ಟು ಕಠಿಣ ತಪಸ್ಸುಗಳನ್ನು ಮಾಡುವ ಮೂಲಕ ಬ್ರಹ್ಮನಿಂದ ವರಗಳನ್ನು ಪಡೆದು ಸಾಕಷ್ಟು ಶಕ್ತಿ ಸಾಮರ್ಥ್ಯವನ್ನ ಪಡೆದಿರ್ತಾನೆ. ನರಕಾಸುರ ಬಹಳ ಶಕ್ತಿಶಾಲಿ ಆಗಿದ್ರೂ ಸಹ ಕ್ರೂರ ಆಗಿರಲಿಲ್ಲ. ಆದರೆ ಈ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಮಾತಿನಂತೆ ಯಾವಾಗ ಇವನು ಬಾಣಾಸುರ ಎಂಬ ಮತ್ತೊಬ್ಬ ರಾಕ್ಷಸನ ಸಹವಾಸ ಮಾಡಿದ್ನೋ ಅವನ ಜೊತೆ ಸೇರಿ ಅತ್ಯಂತ ಕ್ರೂರಿಯಾಗಿ ಬದಲಾದ ಈ ನರಕಾಸುರ. ಇವನು ಎಷ್ಟರ ಮಟ್ಟಿಗೆ ಪರಾಕ್ರಮಿ ಆಗಿದ್ದ ಅಂದರೆ ಇವನ ವಿರುದ್ಧ ಯಾರೂ ಕೂಡ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯವಾಗ್ತಾ ಇರಲಿಲ್ಲ. ಒಂದು ಬಾರಿ ನರಕಾಸುರ ಭೂಲೋಕದಲ್ಲಿ ಇರುವ ಎಲ್ಲ ರಾಜರುಗಳ ಮೇಲೆ ಯುದ್ಧ ಮಾಡಿ ಅವರ ರಾಜ್ಯಗಳನ್ನು ವಶಪಡಿಸಿಕೊಳ್ಳಲು ಶುರು ಮಾಡ್ತಾನೆ. ಅಷ್ಟೇ ಅಲ್ಲದೆ ಆ ರಾಜರ ಆಸ್ಥಾನದಲ್ಲಿ ಇದ್ದಂತಹ ರಾಜ ಕನ್ಯರನ್ನು ಸಹ ಬಿಡದೆ ಬಲವಂತವಾಗಿ ಎಳೆದು ತಂದು ತನ್ನ ಆಸ್ಥಾನದಲ್ಲಿ ಬಂಧಿಸ್ತಾ ಇದ್ದಂತೆ. ಹೀಗೆ ನರಕಾಸುರ ವಿವಿಧ ರಾಜರ ಆಸ್ಥಾನದಲ್ಲಿದ್ದ ಬರೋಬ್ಬರಿ 16,000 ಮಹಿಳೆಯರನ್ನ ಎಳೆತಂದು ತನ್ನ ಸಾಮ್ರಾಜ್ಯದಲ್ಲಿ ಇಟ್ಕೊಂಡು ಅವರಿಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದಂತೆ. ಜೊತೆಗೆ ದೇವಲೋಕದಲ್ಲಿ ಇದ್ದಂತಹ ಕನ್ಯರನ್ನು ಸಹ ಬಿಡದೆ ಅವರನ್ನ ಅಪಹರಿಸಿಕೊಂಡು ಅವರನ್ನ ತನ್ನ ಸಾಮ್ರಾಜ್ಯದಲ್ಲಿ ಇರಿಸಿಕೊಂಡು ಹಿಂಸೆ ಕೊಡೋಸಕ ಆರಂಭ ಮಾಡಿಬಿಡ್ತಾನೆ. ಹೀಗೆ ನರಕಾಸುರನ ದರ್ಪ ದೌರ್ಜನ್ಯ ಸಹಿಸಲಾಗದೆ ದೇವತೆಗಳೇ ಒಮ್ಮೆ ಅವನ ವಿರುದ್ಧ ಯುದ್ಧ ಮಾಡುವಂತೆ ಆಗುತ್ತೆ. ಆದರೆ ಶಕ್ತಿಶಾಲಿ ಆಗಿದ್ದ ನರಕಾಸುರನನ್ನ ದೇವತೆಗಳು ಯುದ್ಧದಲ್ಲಿ ಕೊಲ್ಲಲು ಸಾಧ್ಯವಾಗ್ತಾ ಇರಲಿಲ್ಲ. ಯಾಕಂದ್ರೆ ನರಕಾಸುರ ತನ್ನ ಕಠಿಣ ತಪಸ್ಸಿನ ಮೂಲಕ ಬ್ರಹ್ಮನಿಂದ ಶ್ರೇಷ್ಠ ವರವನ್ನ ಪಡೆದಿರ್ತಾನೆ. ಆ ವರವೇ ಅಮರತ್ವದ ವರ. ಅಂದ್ರೆ ಮರಣವೇ ಬಾರದ ಹಾಗೆ ವರ ಪಡೆದಿರ್ತಾನೆ ಈ ನರಕಾಸುರ. ಇದರ ಪ್ರಕಾರ ನರಕಾಸುರನನ್ನ ತನ್ನ ತಾಯಿ ಭೂದೇವಿ ಹೊರತುಪಡಿಸಿ ಬೇರೆ ಯಾರೂ ಕೂಡ ಅವನನ್ನ ಕೊಲ್ಲಲು ಸಾಧ್ಯವಾಗ್ತಾ ಇರಲ್ಲ. ಇದರಿಂದಲೇ ನರಕಾಸುರ ಬಹಳ ಅಹಂಕಾರಿಯಾಗಿ ಬದಲಾಗಿ ದೇವರುಗಳು ಮತ್ತು ಜನರ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಾನೆ. ಇದನ್ನ ಸಹಿಸಲು ಸಾಧ್ಯವಾಗದೆ ಭೂಲೋಕದ ಜನರು ಹಾಗೂ ದೇವತೆಗಳು ಶ್ರೀಕೃಷ್ಣನ ಪತ್ನಿಯಾದ ಸತ್ಯಭಾಮೆಯ ಮೊರೆ ಹೋಗ್ತಾರೆ. ಅಂದ ಹಾಗೆ ಸತ್ಯಭಾಮೆ ಕೃಷ್ಣನ ಪ್ರಿಯ 8 ಜನ ಹೆಂಡತಿಯರ ಪೈಕಿ ಸತ್ಯಭಾಮೆ ಕೂಡ ಒಬ್ಳು. ಸತ್ಯಭಾಮೆ ಸತ್ರಾಜಿತನ ಮಗಳು. ಜೊತೆಗೆ ಸತ್ಯಭಾಮೆಯು ಭೂದೇವಿಯ ಅವತಾರ. ಆದ್ರಿಂದ ಎಲ್ಲರೂ ಸಹ ಸತ್ಯಭಾಮೆಯ ಬಳಿ ನರಕಾಸುರ ಮಹಿಳೆಯರ ಮೇಲೆ ನಡೆಸುತ್ತಿದ್ದಂತಹ ದೌರ್ಜನ್ಯದ ಬಗ್ಗೆ ವಿವರಿಸ್ತಾರೆ. ಇದನ್ನು ತಿಳಿದ ಸತ್ಯಭಾಮೆ ಕೋಪಗೊಂಡು ತನ್ನ ಪತಿ ಶ್ರೀಕೃಷ್ಣನ ಅಪ್ಪಣೆ ಪಡೆದು ನರಕಾಸುರನ ಕೊಲ್ಲಲು ಹೋಗ್ತಾಳೆ. ಅವರ ಜೊತೆ ಶ್ರೀಕೃಷ್ಣನು ಸಹ ತಮ್ಮ ರಥದಲ್ಲಿ ಹೋಗ್ತಾರೆ. ಹೀಗೆ ಸತ್ಯಭಾಮೆ ಬಾಣವನ್ನ ಬಿಡುವ ಮೂಲಕ ನರಕಾಸುರನ ಸಂಹಾರ ಆಗುತ್ತೆ. ನಂತರ ಶ್ರೀಕೃಷ್ಣ ದೌರ್ಜನ್ಯಕ್ಕೆ ಒಳಗಾಗಿದ್ದ ಆ 16,000 ಕನ್ಯರನ್ನ ರಕ್ಷಣೆ ಮಾಡಿ ತಮ್ಮ ರಾಜ್ಯದಲ್ಲಿ ಒಂದಷ್ಟು ದಿನಗಳ ಕಾಲ ಆಶ್ರಯ ನೀಡ್ತಾನೆ. ತದನಂತರ ಆ 16,000 ಕನ್ಯರನ್ನ, ಸರಿ, ಇದೀಗ ನಿಮಗೆ ಯಾರೂ ಕೂಡ ತೊಂದರೆ ನೀಡೋಲ್ಲ, ನೀವು ಇನ್ನು ನಿಶ್ಚಿಂತೆಯಿಂದ ನಿಮ್ಮ ರಾಜ್ಯಗಳಲ್ಲಿ ಇರಬಹುದು, ಈಗ ನೆಮ್ಮದಿಯಿಂದ ನೀವು ನಿಮ್ಮ ರಾಜ್ಯಗಳಿಗೆ ಸುರಕ್ಷಿತವಾಗಿ ಹಿಂದಿರುಗಬಹುದು ಎಂದು ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಆಗ ಆ ಕನ್ಯರು ಮಾತ್ರ, ನಮ್ಮ ರಾಜ್ಯಕ್ಕೆ ನಾವು ಹಿಂದಿರುಗಲು ಒಪ್ಪುವುದಿಲ್ಲ, ನಾವು ವರ್ಷಾನುಗಟ್ಟಲೆ ಈ ನರಕಾಸುರನ ಬಂಧನದಲ್ಲಿ ಇದ್ದವರು, ಒಂದು ವೇಳೆ ನಾವು ನಮ್ಮ ರಾಜ್ಯಕ್ಕೆ ಹಿಂದಿರುಗಿದರೆ ನಮಗೆ ಯಾರೂ ಕೂಡ ಗೌರವ ನೀಡೋಲ್ಲ, ನಮ್ಮನ್ನ ತೀರಾ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಹಾಗಾಗಿ ನಾವು ನಿಮ್ಮ ಬಳಿಯೇ ಇರುತ್ತೇವೆ, ನಿಮ್ಮನ್ನೇ ಮದುವೆ ಆಗ್ತೇವೆ ಎಂದು ಅವರೆಲ್ಲರೂ ಶ್ರೀಕೃಷ್ಣನಿಗೆ ವಿನಂತಿಸಿಕೊಳ್ತಾರೆ. ಈ ಕನ್ಯರ ಮಾತನ್ನ ಕೇಳಿ ಶ್ರೀಕೃಷ್ಣ ಪರಮಾತ್ಮ ಪೀಕಲಾಟಕ್ಕೆ ಸಿಲುಕಿದಂತಾಗಿ ಅವರ ಮಾತುಗಳಿಗೆ ವಿರೋಧ ವ್ಯಕ್ತಪಡಿಸ್ತಾನೆ. ಆಗ ಆ 16,000 ಕನ್ಯೆಯರು ಶ್ರೀಕೃಷ್ಣ ಪರಮಾತ್ಮನಿಗೆ, ಒಂದು ವೇಳೆ ನೀವು ಇದಕ್ಕೆ ಒಪ್ಪದೆ ಹೋದರೆ ನಾವೆಲ್ಲರೂ ಆತ್ಮತ್ಯಾಗ ಮಾಡ್ತೇವೆ ಅಂತ ಹೇಳ್ತಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನೂ ಮಾಡಲು ಆಗದ ಶ್ರೀಕೃಷ್ಣ ಪರಮಾತ್ಮ ಆ 16,000 ಕನ್ಯೆಯರನ್ನ ಮದುವೆ ಆಗಬೇಕಾದ ಸನ್ನಿವೇಶ ಎದುರಾಗ್ಬಿಡುತ್ತೆ. ಬಳಿಕ ಅವರೆಲ್ಲ ಕೃಷ್ಣನ ದ್ವಾರಕಾ ನಗರದಲ್ಲೇ ಕೃಷ್ಣನ ಸೇವೆ ಮಾಡ್ತಾ ಅವರ ಆರಾಧನೆಯಲ್ಲೇ ತೊಡಗಿಕೊಂಡು ಜೀವನ ಸಾಗಿಸ್ಬಿಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕೃಷ್ಣನಿಗೆ 16,000 ಹೆಂಡತಿಯರು ಹೇಗಾದ್ರೂ ಅನ್ನೋ ಸ್ವಾರಸ್ಯಕರ ವಿಚಾರವನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಬಹುದು. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.